ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. 4 ಡೇಸ್ ಬ್ಯಾಕ್ ನಾವು ಬೆಂಗಳೂರಿಗೆ ಹೋಗಿದ್ವಿ. ನನ್ನ ಟ್ರಾನ್ಸ್ಫರ್ ವಿಚಾರವಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ DC ಆಫೀಸ್ಗೆ ಹೋಗಿದ್ವಿ. ಆವಾಗ ನಾವು ನನ್ನ ಹಸ್ಬೆಂಡ್ನ ಚೈಲ್ಡ್ಹುಡ್ ಫ್ರೆಂಡಾದ ಪ್ರಶಾಂತ್ ಅಣ್ಣವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆ ಬೆಂಗಳೂರಿನ ಹೆಸರುಘಟ್ಟದಲ್ಲಿ ಇರುತ್ತೆ. ಅಣ್ಣ IHRಲ್ಲಿ, ಇಂಡಿಯನ್ ಹಾರ್ಟಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡ್ತಿರ್ತಾರೆ. ನಾವು ಬೆಂಗಳೂರಿಗೆ ಯಾವಾಗಾದರೂ ಹೋಗಲಿ ಅವ್ರ ಮನೆಗೆ ಖಂಡಿತವಾಗ್ಲೂ ವಿಸಿಟ್ ಮಾಡೇ ಬರ್ತೀವಿ. ಯಾಕಂದರೆ ಅಷ್ಟೊಂದು ಒಳ್ಳೆ ಕೋರ್ಡಿನೇಷನ್ನು, ಅಷ್ಟೊಂದು ಒಳ್ಳೆ ಅನನ್ಯತೆ ಇದೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಮತ್ತು ಪ್ರಶಾಂತ್ ಅಣ್ಣನ ಫ್ರೆಂಡ್ಶಿಪ್ ನೋಡಿದ್ರೆ ಬೇರೆಯವ್ರಿಗೆ ಹೊಟ್ಟೆ ಕಿಚ್ಚೆ ಬರಬೇಕು. ಅಷ್ಟೊಂದು ಬಾಂಡಿಂಗು, ಕೋರ್ಡಿನೇಷನ್ನು, ಅಂಡರ್ಸ್ಟ್ಯಾಂಡಿಂಗ್ ಅವ್ರ ಮಧ್ಯೆ ಇರುತ್ತೆ. ಅವ್ರು ನೋಡಿದ್ರೆ ಒಂದು ಕವನನೇ ಹೇಳ್ಬೇಕಂತ ಅನಿಸುತ್ತೆ ನನಗೆ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಇನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವಮಿಲ್ಲ, ದ್ವೇಷ ಗುಣಮಣವಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ. ಎಷ್ಟೊಂದು ಅದ್ಭುತ ಅಲ್ಲ ಈ ಸಾಲುಗಳು. ಇವ್ರ ಫ್ರೆಂಡ್ಶಿಪ್ ನೋಡಿದ್ರೇ ಈ ಸಾಲುಗಳು ನೆನಪಂತು ನನಗೆ. ಇವ್ರದ್ದು ಎಷ್ಟು ಒಳ್ಳೆ ಫ್ರೆಂಡ್ಶಿಪ್ ಅಂತಂದರೆ ಒಂದು ಅಣ್ಣ ತಮ್ಮನಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಅಷ್ಟೊಂದು ಬೆಸ್ಟ್ ರಿಲೇಷನ್ಶಿಪ್ಪು ಇಬ್ಬರ ಮಧ್ಯೆ ಇರುತ್ತೆ. ಈ ರಿಲೇಷನ್ಶಿಪ್ಪು ಕೊನೆಯವರೆಗೂ ಇವರು ಉಳಿಸ್ಕೊಂಡು ಹೋಗಲಿ, ಕೊನೆವರೆಗೂ ಹೀಗೆ ಇರಲಿ ಅಂತ ನಾವು ಹಾರೈಸೋಣ. ಇವರ ಈಗಿನ ಕಾಲದಲ್ಲಿ ಒಂದು ಬೆಸ್ಟ್ ಫ್ರೆಂಡ್ಸ್, ನಾವೇನೇ ಆಗಲಿ ಒಂದು ಒಳ್ಳೆ ರಿಲೇಷನ್ಶಿಪ್ನ, ಒಳ್ಳೆ ಫ್ರೆಂಡ್ಶಿಪ್ನ ಉಳಿಸ್ಕೋಬೇಕಂತಂದರೆ ನಾವು ತುಂಬ ಟ್ರಾನ್ಸ್ಪರೆನ್ಸಿಯಾಗಿ ಇರಬೇಕಾಗುತ್ತೆ. ಮೀನ್ಸ್ ನಮ್ಮ ಹೃದಯ ಮತ್ತು ನಾಲ್ಗೆನ ಪರಿಶುದ್ಧವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಒಳ್ಳೆ ಫ್ರೆಂಡ್ಶಿಪ್ನ, ಒಳ್ಳೆ ರಿಲೇಷನ್ಶಿಪ್ನ ಕೊನೆವರೆಗೂ ನಾವು ಕಾಪಾಡ್ಕೊಳ್ಬೋದು ಅಂತ ಹೇಳ್ತೀನಿ ನಾನು. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಫ್ರೆಂಡ್ಸ್, ಫ್ರೆಂಡ್ಶಿಪ್ ಅಂದ್ರೇ ಹಾಗೆ ಅಲ್ವಾ, ಅದನ್ನು ಬೆಲೆ ಕಟ್ಟೋಕ್ಕೆ ಆಗೋದೇ ಇಲ್ಲ. ಅದೊಂದು ಮೀನ್ಸ್ ಅನರ್ಘ್ಯ ರತ್ನ ಅಂತಲೇ ಹೇಳ್ಬೋದು. ಅಂಥ ಒಳ್ಳೆ ಫ್ರೆಂಡ್ಶಿಪ್ನ ಯಾರೆಲ್ಲ ಉಳಿಸ್ಕೊಂಡಿದ್ದೀರೋ ದಯವಿಟ್ಟು ಕೊನೆವರೆಗೂ ಅದನ್ನು ಉಳಿಸ್ಕೊತ ಹೋಗಿ, ಬೆಳೆಸ್ಕೊತಾನೆ ಹೋಗಿ ಅಂತಲೇ ಹೇಳ್ತೀನಿ ನಾನು. ಈಗ ಪ್ರಶಾಂತಣ್ಣ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಹೆಸರುಘಟ್ಟದಲ್ಲಿ ಮಶ್ರೂಮ್ ತುಂಬ ಫೇಮಸ್ಸು, ಮಶ್ರೂಮ್ನ ತಂದಿದ್ದರು 1 kg ಅಷ್ಟು. ನಾನು ರೇಖಾ ಏನಾದರೂ ಸ್ಪೆಷಲ್ ರೆಸಿಪಿ ಮಾಡೋಣ ಮಶ್ರೂಮಿಂದ ಅಂತ ಥಿಂಕ್ ಮಾಡಿದ್ವಿ. ನಾನು mashrum biryani ಮಾಡ್ತೀನಿ ಅಂತ ನನಗೇನೇನು ಐಟಮ್ಸ್ ಬೇಕು ಅದಕ್ಕೆ ಮಸಾಲೆ ಐಟಮ್ಸ್ ಎಲ್ಲ ನಾನು ತರಕಾರಿ ಎಲ್ಲ ಜೋಡಿಸ್ಕೊತಿದ್ದೆ. ರೇಖಾನೂ ಅಷ್ಟೇ mashrum curry ಮಾಡೋಣ ಅಂತಂದೇಳಿ ಪನ್ನೀರನ್ನ ಬಳಸ್ಕೊಂಡು ಪನ್ನೀರ್ mashrum curry ಮಾಡೋದಕ್ಕೆ ರೇಖಾ ಐಟಮ್ಸ್ ಎಲ್ಲ ಜೋಡಿಸ್ಕೊಳ್ತಾ ಇದ್ದರು. ನಾನಿಲ್ಲಿ ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ನೀಟಾಗೆಲ್ಲ ಸೋಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, mashrum biryani ಗೆ ಮಸಾಲೆ ಎಲ್ಲ ಮೀನ್ಸ್ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಮಸಾಲೆ ಎಲ್ಲ ನಾನು ರುಬ್ಕೋಬೇಕು ಅಂತಂದೇಳಿ ಮಿಕ್ಸಿ ಜಾರಿಗೆ ಎಲ್ಲ ಮಸಾಲೆನೂ ಟೊಮೊಟೊ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ಆ್ಯಡ್ ಮಾಡಿಕೊಂಡು ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ.
ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಮಶ್ರೂಮ್ biryani ಗೆ ನಾನು ಈರುಳ್ಳಿ, ಟೊಮೊಟೊ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿನ ಸೇರಿಸಿ ಒಂದು ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೊತಿದ್ದೀನಿ. ಈ ಫೈನ್ ಪೇಸ್ಟನ್ನು ನಾವು ನೀಟಾಗಿ ತೊಳೆದು 4 ಭಾಗ ಕಟ್ ಮಾಡ್ಕೊಂಡಿರೋ ಮಶ್ರೂಮ್ಗೆ ನಾವು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಮತ್ತು ಒಂದು 3 ಹಸಿಮೆಣಸನ್ನ ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಗರಂ ಮಸಾಲ ಇಲ್ಲ ಅಂತಂದು ಹೇಳ್ಬಿಟ್ಟು 2 ಸ್ಪೂನು ಧನಿಯಾ, ಒಂದು 4 ಕಾಳು ಮೆಣಸು, ಜೀರಿಗೆ, ಸೋಂಪು ಕಾಳು, ಪಲಾವ್ ಎಲೆ ಇವನ್ನೆಲ್ಲ ಸೇರಿಸಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಒಂದು ಗರಂ ಮಸಾಲ ಪೌಡ್ರನ್ನ ನಾನು ರೆಡಿ ಮಾಡಿಕೊಂಡೆ. ಇವನ್ನೆಲ್ಲ ನಾವೀಗ ಹುರ್ಕೋಬೇಕು. ಲೈಟಾಗಿ ಲೈಟಾಗಿ ನೀಟಾಗಿ ಹುರ್ಕೊಂಡ್ಬಿಟ್ಟು ನಾವು ಇದನ್ನು ಫೈನ್ ಪೌಡ್ರನ್ನಾಗಿ ಮಾಡ್ಕೋಬೇಕು. ಮನೆಯಲ್ಲೇ ಮಾಡ್ಕೊಂಡಿರೋದಲ್ಲ, ತುಂಬ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಂಡಿರ್ತೀವಲ್ಲ ಗರಂ ಮಸಾಲ ಪೌಡ್ರು, ತುಂಬ ಘಮ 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 ಅಂತಿರುತ್ತೆ, ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ biryani. ನೀವು ಒಂದು ಸತಿ ಖಂಡಿತವಾಗ್ಲೂ ಮೀನ್ಸ್ ಗರಂ ಮಸಾಲ ನಿಮಗೆ ಅವೈಲಬಲ್ ಇಲ್ಲ ಮನೆಯಲ್ಲಿ ಇಲ್ದಿದ್ದಾಗ, ಖಾಲಿಯಾದಾಗ ಇದನ್ನು ಇನ್ಸ್ಟೆಂಟಾಗಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಇನ್ಸ್ಟೆಂಟಾಗಿ ರೆಡಿ ಮಾಡಿರ್ತಕ್ಕಂಥ ಗರಂ ಮಸಾಲ ಪೌಡ್ರನ್ನ ನಾನು ಮಶ್ರೂಮ್ಗೆ ಆ್ಯಡ್ ಮಾಡಿ ಕಲಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಇದು ನೀಟಾಗಿ ಕಲಸಿಡಬೇಕು. ಮಶ್ರೂಮ್ಸ್ ಎಲ್ಲ ಮಸಾಲೆನ ಚೆನ್ನಾಗಿ ಹಿಡಿಬೇಕು. ಒಂದು 10 to 20 minutes ಆದರೂ ಅದು ಚೆನ್ನಾಗಿ ಅಬ್ಸರ್ವ್ ಆಗಬೇಕಾಗುತ್ತೆ. ನಾವು ಅದನ್ನು ಹಂಗೆ ಒಂದು 20 ನಿಮಿಷ ಹಂಗೆ ನಾವು ಪಕ್ಕಕ್ಕೆ ಎತ್ತಿಡಬೇಕಾಗುತ್ತೆ. ನೀಟಾಗಿ ಮಶ್ರೂಮ್ ಮಸಾಲೆನೆಲ್ಲ ಹೀರ್ಕೊಂಡ್ರೆ ನಮಗೆ ಒಳ್ಳೆ ರುಚಿ ಬರುತ್ತೆ biryani. ಫ್ರೆಂಡ್ಸ್, ಇಲ್ಲಿ ರೆಡ್ ಚಿಲ್ಲಿ ಪೌಡ್ರು ಮತ್ತು ಟರ್ಮರಿಕ್ ಅದನ್ನು ಸಮೇತ ಆ್ಯಡ್ ಮಾಡಬೇಕು. ಇದು ನಾನು ಮೊದಲೇ ತೋರಿಸ್ಬೇಕಾಗಿತ್ತು, ಸಾರಿ ನಾನು ಮರ್ತೋಗ್ಬಿಟ್ಟೆ, ಈಗ ತೋರಿಸ್ತಿದ್ದೀನಿ. ಚಿಲ್ಲಿ ಪೌಡ್ರು ಮತ್ತು ಟರ್ಮರಿಕ್ ಸಮೇತನೂ ಇದ್ರ ಜೊತೆಗೆ ಎಲ್ಲ ಮಸಾಲೆಗಳ ಜೊತೆಗೆ ಇದನ್ನು ಸಮೇತ ಆ್ಯಡ್ ಮಾಡಬೇಕು. ಖಾರ ನಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು, ಯಾಕಂದರೆ ಮೆಣಸು ಮತ್ತು ಹಸಿಮೆಣಸು ಸಮೇತ ನಾನು ಹಾಕಿದ್ದೀನಿ. ಖಾರ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಮೊಸರು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಮೊಸರು ಎಕ್ಸೆಪ್ಷನಲ್ಲು, ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದೇಳಿ. ಈಗ ಮೊಸರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಸತಿ ಕಲಸ್ಬಿಟ್ಟು ಒಂದು 15 ಟು 20 ಮಿನಿಟ್ಸ್ ನಾವು ಎತ್ತಿಡಬೇಕು. ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಮಸಾಲೆ ನೀಟಾಗಿ ಇಟ್ಕೊಂಡ್ರೆ biryani ರುಚಿಯಾಗಿ ಬರುತ್ತೆ ಅಂತ. ಇಲ್ಲಿ ನಾನೆಲ್ಲ ಮಶ್ರೂಮ್ನ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಬೆಂದಾದಮೇಲೆ ನೀರು ಮೀನ್ಸ್ ಅಕ್ಕಿ ಎಷ್ಟು ತೊಗೊಂಡಿತ್ತು ಅದ್ರ ಮುಕ್ಕಾಲಷ್ಟು ನಾವು ನೀರನ್ನ ತೊಗೊಂಡು ನೀರು ಹಾಕಬೇಕಾಗುತ್ತೆ. ನೀರು ಹಾಕಿ ಆಮೇಲೆ ಅಕ್ಕಿ ತೊಳೆದಿರೋ ಅಕ್ಕಿ ಹಾಕಿದರೆ ಒಂದು 20 ಟು 30 ಮಿನಿಟ್ಸ್ ಸ್ಲಿಮ್ಮಲ್ಲಿ ಇಟ್ಬಿಟ್ರೆ ನಮಗೆ ಪಾತ್ರೆಯಲ್ಲಿ biryani ತುಂಬ ರುಚಿಯಾಗಿ ರೆಡಿಯಾಗುತ್ತೆ. ಕುಕ್ಕರಲ್ಲಿ ಮಾಡೋದಾದರೆ 3 ವಿಸಿಲ್ಗೆ ನಮಗೆ biryani ರೆಡಿ ಆಗೋಗುತ್ತೆ. ಇಲ್ಲಿ ನಮ್ಮ ಫ್ರೆಂಡ್ ರೇಖಾ ಪನ್ನೀರ್ mashrum curryಗೆ ಮಸಾಲೆನ ರೆಡಿ ಮಾಡ್ಕೊತಿದ್ದಾರೆ. ಒಂದು 4 ಹೆಚ್ಚಿರೋ ಟೊಮೊಟೊ, ಒಂದು ಸ್ವಲ್ಪ ಈರುಳ್ಳಿ, ಎರಡರಿಂದ 3 ಈರುಳ್ಳಿನ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಎಲ್ಲ ಮಸಾಲೆಗಳನ್ನು ಸೇರಿಸಿ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತಿದ್ದಾರೆ. ನೋಡ್ತಿರ್ಬೋದು, ಎಲ್ಲ ಮಸಾಲೆಗಳನ್ನು ಅವರು ಇದರೊಳಗೆ ಹಾಕ್ಕೊಂಡು ಸ್ಲಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದಾರೆ. ಎಲ್ಲ ಮಸಾಲೆ ಫ್ರೈ ಆದಮೇಲೆ ಅವರು ಮಿಕ್ಸಿ ಜಾರ್ಗೆ ಇದನ್ನು ಫೈನ್ ಪೇಸ್ಟಾಗಿ ರೆಡಿ ಮಾಡ್ಕೊಳ್ತಾರೆ.
ಇಲ್ಲಿ mashrum paneer curryಗೆ ಒಂದು ಬಾಣಲಿನ ಇಟ್ಕೊಂಡ್ಬಿಟ್ಟು ಅದಕ್ಕೆ ರೇಖಾ ಒಗ್ಗರಣೆಗೆ ಅಂತಂದು ಹೇಳ್ಬಿಟ್ಟು ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು ಈರುಳ್ಳಿನ ಹೆಚ್ಕೊತಿದ್ದಾರೆ. ಈಗ ಇದನ್ನು ಫೈನ್ ಪೇಸ್ಟಾಗಿ ಮಾಡ್ಕೊಳ್ತಾರೆ. ಫೈನ್ ಪೇಸ್ಟಾಗಿ ಮಾಡ್ಕೊಂಡ್ಮೇಲೆ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡ್ಬಿಟ್ಟು ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಒಗ್ಗರಣೆ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು ಮಶ್ರೂಮು, ಒಂದು ಅರ್ಧ ಕೆ ಜಿಯಷ್ಟಿದೆ, ಆ ಮಶ್ರೂಮ್ನ ಸೇರಿಸ್ಕೊಳ್ತಾರೆ. ಮಶ್ರೂಮ್ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ರುಬ್ಕೊಂಡಿರೋ ಮಸಾಲೆನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ 15 ಟು 20 ಮಿನಿಟ್ಸ್ ಬೇಯಿಸ್ಕೊಂಡ್ಬಿಟ್ರೆ mashrum paneer curry ready ಆಗುತ್ತೆ. ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಮಶ್ರೂಮ್ನ ನಾವು ಆಯಿಲಲ್ಲಿ ಫ್ರೈ ಮಾಡಿ ಆದರೂ ಹಾಕ್ಕೋಬೋದು, ಇಲ್ಲ ಹಾಗೆ ಕಟ್ ಮಾಡಾದರೂ ಹಾಕ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಇದು mashrum paneer curry. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. mashrum paneer curryಗೆ ಚಪಾತಿನ ಕಾಂಬಿನೇಷನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತಂದೇಳಿ ಸ್ವಲ್ಪ ಚಪಾತಿನ ಲಟ್ಸ್ಕೊಂಡ್ವಿ. ಈಗ mashrum paneer curryಗೆ ಚಪಾತಿ ರೆಡಿಯಾಗಿದೆ, mashrum paneer curry ready, ರುಚಿಯಾಗಿರೋ biryaniನೂ ರೆಡಿ.
ಎಲ್ಲ ರೆಡಿ ಆದಮೇಲೆ ಒಟ್ಟಿಗೆ ಕುತ್ಕೊಂಡು ಊಟ ಮುಗಿಸ್ಕೊಂಡು ನಾವು ಊರ ಕಡೆ ಬಂದ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದೆವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.